ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂಸಣಗಿ ಶಾಲೆಯಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಮರ್ತೂರ್ಕರ್ ಅವರು ನೀಡಿರುವ ಸಸಿಗಳನ್ನು ನೆಡುವುದರ ಮೂಲಕ ಶಾಲೆಯಲ್ಲಿ ಶಾಲಾ ಕೈತೋಟ ಹಾಗೂ ಶಾಲೆಯ ಅಂದಚಂದಕ್ಕೆ ಚಾಲನೆಯನ್ನು ನೀಡಲಾಯಿತು. ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು, ಮುಖ್ಯ ಗುರುಗಳು, ಸಹ ಶಿಕ್ಷಕರು ಹಾಗೂ ಊರಿನ ಮಕ್ಕಳ ಜೊತೆಗೆ ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಚಾಲನೆ ನೀಡಲಾಯಿತು. ಸಸಿ ನೆಡುವುದರಿಂದ ಮಕ್ಕಳಿಗೆ ಶಾಲೆಯ ಕಡೆಗೆ ಆಕರ್ಷಣೆಯಾಗಿ ಶಾಲೆಯ ಗುಣಮಟ್ಟ ಹೆಚ್ಚುವುದಲ್ಲದೆ ಶಾಲೆಯ ದಾಖಲಾತಿಯೂ ಕೂಡ ಹೆಚ್ಚಬಹುದು ಎನ್ನುವುದು ಅಲ್ಲಿಯ ಶಿಕ್ಷಕರ ಅನಿಸಿಕೆ.